ವಿಕ್ರಮ್ ಅವರು ಪ್ರೀತಮ್ನ ಕರೆದು ಬರ್ತಾರೆ. ರಾತ್ರಿ ಊಟ ಮಾಡುವ ಹೊತ್ತಿಗೆ ಅಲ್ಲೇ ಇದ್ದು ಕಡೆಗೆ ಯಜಮಾನ್ರೇ ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು ನಾನು ಅಂತ ಹೇಳಿ ಅವರಿಗೆ ಕರೆದು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಪ್ರೀತಮ್ ಬಂದು ಕೇಳ್ತಾರೆ, ಯಾಕೆ ಯಜಮಾನ್ರೇ ಹೊರಗಡೆ ಬಂದು ಮಾತಾಡಬೇಕು ಅಂತ ಅಂದೆ ಅಂತ ಹೇಳಿದಾಗ ಅವ್ರನ್ನ ಪ್ರೀತಮನ್ನು ಗಟ್ಟಿ ಹಿಡಿದು ಹೊಡಿತಾ ಇರ್ತಾರೆ. ಹೊಡೆದು ಆ ಕಡೆ ಕೈಯೆಲ್ಲ ತಿರುಪ್ತಾರೆ. ತಿರುಪಿ, ಇಷ್ಟು ಗೊತ್ತಾಗಲ್ವ ನಿನಗೆ, ಅಷ್ಟು ಗೊತ್ತಲ್ವ, ಗೊತ್ತಿದ್ದು ಗೊತ್ತಿದ್ದು ಈ ಥರ ಮಾಡ್ತಾ ಇದೆಯಲ್ಲ, ನಿನಗೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಅವಳು ನನ್ನನ್ನು ಪ್ರೀತಿಸಿದ್ದಾಳೆ, ಪ್ರೀತಿಸಿ ಮದುವೆ ಆಗಿದ್ದಾಳೆ ಅಂತ ವಿಕ್ರಮ್ ಅವರು ಅವರಿಗೆ ಹೇಳ್ತಾರೆ. ಹೋಗು ಅಂತ ಅವರು ತಲೆ ಹಿಡಿದು ಆ ಕಡೆ ಹೊಡೆದು ದೂಕ್ತಾರೆ ಪ್ರೀತಮ್ ಅವರಿಗೆ. ಇದು ನಾಳಿನ ಸಂಚಿಕೆಯಲ್ಲಿ.